ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೆ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಶದೇರಂಶಭಿಪ್ಲಾವಯನ ಮಾಮಾವಿರ್ಭೂಯಾತ್ ಅನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಃ ನಮಃ ಸ್ವಾಮಿನ್ ರಾಮಪ್ರಿಯತಮನಮನ್ ಗುರುಗುಣ. ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಭೀಷ್ಮ ಪರ್ವ. ಭೀಷ್ಮ ಪರ್ವದಲ್ಲಿ ನಾಲ್ಕು ಅವಾಂತರ ಪರ್ವಗಳಿವೆ, ಮತ್ತು ನೂರ ಹನ್ನೆರಡು ಅಧ್ಯಾಯಗಳು ಇವೆ, ಆರೂವರೆ ಸಾವಿರದಷ್ಟು ಶ್ಲೋಕಗಳು. ಮೊದಲಿಗೆ ವ್ಯಾಸರ ಪ್ರವೇಶ. ಧೃತರಾಷ್ಟ್ರನಲ್ಲಿ ನನಗಿಷ್ಟ ಇಲ್ಲ ಅಂತಾರೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತಾರೆ, ನಿನಗೇನು ಬೇಕು ಅಂತಾರೆ. ಹೋರಾಟ ನೋಡ್ತೀಯಾ? ಬೇಡ ಬೇಡ ಅಂದ. ಮಕ್ಕಳು ಹೊರಡಾಡಿಕೊಂಡು ಸಾಯುವುದೆಲ್ಲ ನೋಡಲಿಕ್ಕೆ ನನಗಿಷ್ಟ ಆಗ್ಲಿಕ್ಕಿಲ್ಲ ಅಂದಾನೆ. ಮತ್ತು ನಾನು ಯುದ್ಧದ ವಾರ್ತೆ ಕೇಳ್ತೇನೆ ಅಂದ. ಸರಿ, ಸಂಜಯನಿಗೆ ನಾನು ದಿವ್ಯ ದೃಷ್ಟಿ ಕೊಡುತ್ತೇನೆ, ಆತ ನಿನಗೆ ಹೇಳುತ್ತಾನೆ. ಸಂಜಯ ತುಂಬೂರಿದ್ದಾನೆ. ಹಾಗಾಗಿ ವ್ಯಾಸರ ಅನುಗ್ರಹದಿಂದ ಅವನಿಗೆ ಯಾರಾದರೂ ಹೋರಾಟದ ಅಂಗಳದಲ್ಲಿ ಎಲ್ಲಿಯಾದರೂ ಏನಾದರೂ ಯೋಚನೆ ಮಾಡಿಕೊಂಡದ್ದು ಕಾಣುವ ಹಾಗೆ, ಕೇಳುವ ಹಾಗೆ ಅವನಿಗೆ ಅಂಥ ಒಳ್ಳೆಯ ಜ್ಞಾನ ಬರುವಂತೆ ಮಾಡಿದ್ದೇನೆಂತಾನೆ. ಹಾಗಾಗಿ ಸಂಜಯನಲ್ಲಿ ಮಾತಾಡಲಿಕ್ಕೆ ಶುರು ಮಾಡ್ತಾನೆ. ವ್ಯಾಸರು ಹೋಗಿರ್ತಾನೆ. ಏನಂತೆ ವಿಷಯ ಅಂತಾನೆ. ಅದ್ಭುತವಾದ ದೇಶ ಕುರುಕ್ಷೇತ್ರ, ಎಲ್ಲರ ಕಲೆ ಆತ ಆಗಿದೆ ಅಂತಾನೆ. ಈ ಕ್ಷೇತ್ರ, ಈ ದೇಶ, ಅದರ ಬಗ್ಗೆ ಮಾತಾಡಬೇಕು ಅಂತಾನೆ. ಜಂಬೂದ್ವೀಪದ ಬಗ್ಗೆ ತಿಳಿಸು ಅಂತಾನೆ. ಅಂದರೆ ಒಳ್ಳೆ ಜ್ಞಾನ ಉಂಟು ಅಂದ ತಕ್ಷಣ ಕಾಣಿಸಿದ ಕಥೆಗಳೆಲ್ಲ ಕೇಳಬೇಕು ಅಂತ ಧೃತರಾಷ್ಟ್ರನಿಗೆ ಕುತೂಹಲ ಆಯಿತು. ಇವ ಹೇಳ್ತಾನೆ, ನತಾನ್ ತರ್ಕೇಣ ಯೋಜಯೇತ್ ಅಂತಾನೆ. ಅದ್ಭುತವಾದ ವಿಷಯಗಳ ಬಗ್ಗೆ ನಾವು ತರ್ಕದಲ್ಲಿ ಚಿಂತನೆ ಮಾಡಲಿಕ್ಕೆಲ್ಲ ಬರುವುದಿಲ್ಲ, ಕಷ್ಟ ಇದೆ, ಆದರೂ ಆದಷ್ಟು ಅನುಸಂಧಾನಕ್ಕೆ ತಂದದ್ದು ಹೇಳುತ್ತೇನೆ ಅಂತ ಹೇಳ್ತಾನೆ.
ಈ ದೇಶದ ಬಗ್ಗೆ, ಭರತ ವರ್ಷದ ಬಗ್ಗೆ, ಭರತ ಖಂಡದ ಬಗ್ಗೆ, ಕ್ಷೇತ್ರಗಳ ಬಗ್ಗೆ ಎಲ್ಲ ಹೇಳಿದ. ನನಗೆ ಬೇರೆ ಜಂಬೂದ್ವೀಪ ಮಾತ್ರ ಅಲ್ಲ, ನನಗೆ ಬೇರೆ ದ್ವೀಪಗಳ ಬಗ್ಗೆ ಹೇಳಬೇಕು ಅಂತಾನೆ, ಭೂಮಿಯ ಬಗ್ಗೆ ತಿಳಿಸು ಅಂತಾನೆ. ಇನ್ನೂ ವ್ಯಾಪ್ತವಾದ ಚಿಂತನೆಗೆ ತೆರಳುತ್ತಾನೆ ಧೃತರಾಷ್ಟ್ರ. ಒಳ್ಳೆ ಗಂಧರ್ವವ, ಒಳ್ಳೆ ಜ್ಞಾನವುಂಟವನಿಗೆ, ಕೃಷ್ಣನ ಮೇಲೆ ಪ್ರೀತಿ ಇದೆ, ಕೃಷ್ಣನನ್ನು ಮಣಿದಾನೆ ಕೆಲವೊಮ್ಮೆ. ಆದರೂ ಒಳಗಿನ ಪುತ್ರ ವ್ಯಾಮೋಹದಿಂದ ಅಸುರರ ಆವೇಶಕ್ಕೆ, ಕಲಿಯ ಆವೇಶಕ್ಕೆ, ಕಲಿಯ ದುರ್ಯೋಧನ ಅವನ ಪೂರ್ಣವಾದ ಪ್ರಭಾವಕ್ಕೆ ಒಳಗಾಗಿರ್ತಾನೆ. ಹೀಗಾಗಿ ಭೂಮಿ ಪರ್ವ ಅಂತ ಎರಡನೇದು. ಮೊದಲನೇದು ಜಂಬೂದ್ವೀಪ ನಿರ್ಮಾಣ ಪರ್ವ ಆದರೆ ಕುಶ, ಕೌಂಚ, ಶಾಲ್ಮಲಿ, ಪುಷ್ಕರ ಎಲ್ಲ ದ್ವೀಪಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನೆಲ್ಲ ಕೊಡುತ್ತಾನೆ. ಅಲ್ಲಿಯವರ ಸಾಧನೆಗಳು, ಯುಗದ ಕ್ರಮಗಳು ಇವನ್ನೆಲ್ಲ ತಿಳಿಸ್ತಾನೆ. ಮತ್ತೆ ಬಂದಾಗ ರಣಾಂಗಣದ ಕಥೆಯನ್ನು ಕೇಳಿದ. ಅಲ್ಲಿ ಮೂರನೆಯ ಅವಾಂತರ ಪರ್ವ ಭಗವದ್ಗೀತಾ ಪರ್ವ ಅಂತ. ಸಾವಿರ ಶ್ಲೋಕಗಳು ಇಲ್ಲಿವೆ, ಮೂವತ್ತು ಅಧ್ಯಾಯಗಳಿವೆ. ಹಾಗಾಗಿ ಮೊದಲು ಹನ್ನೆರಡು ಅಧ್ಯಾಯ ಗೀತೆ ಬರುವ ಮುಂಚೆ ಮಾತುಕತೆ ನಿಂತಿದೆ. ಈಗಾಗಲೇ ಸಂಜೆ ರಣಾಂಗಣಕ್ಕೆ ಹೋಗಿಬಿಟ್ಟಿದ್ದಾನೆ, ಬರಲಿಲ್ಲ. ಈಗ ಬಂದವನೇ ಎದುಸಿರು ಬಿಡುತ್ತಾ ಧೃತರಾಷ್ಟ್ರನ ಹೇಳ್ತಾನೆ, ಭೀಷ್ಮ ಸತ್ತಿದ್ದಾನೆ ಅಂತ. ಅದನ್ನು ಕೇಳಿ ಗಾಬರಿ ಪಟ್ಟವ, ಅವನು ಸಾಯುವುದ, ಬಿದ್ದನ ಇಲ್ಲಾದ್ನ, ಸಾಯುವುದು ಅಂದರೆ ಇದ್ದ ಬಿದ್ದ ಅಂತ ಅರ್ಥ, ಹೋರಾಟ ನಿಲ್ಲಿಸಿದ್ದಾನೆ. ಇದೇನು ಕತೆ ನನಗೆ ವಿಸ್ತಾರವಾಗಿ ಹೇಳು ಅಂದಾಗ ಶುರುವಿಂದ ಹೇಳ್ತೇನೆ ಅಂತ ಹೇಳಿದ. ಹಾಗಾಗಿ ಹೊರಟಿದ್ದಾರೆ ಪಾಂಡವರು ಸೈನ್ಯಕ್ಕೆ. ಚಿಂತನೆ ಮಾಡಿದ್ದಾರೆ, ಸೂಚಿಮುಖ ಮಾಡಬೇಕು ಅಂತ ಕ್ರಮ ಅಂತಾರೆ. ವಜ್ರ ವ್ಯೂಹವನ್ನು ರಚಿಸುವ ಅಂತ ಹೇಳ್ತಾನೆ. ಯಾಕೆಂದರೆ ಬಹಳ ಎಲ್ಲಿ ಪರಾಕ್ರಮಿಗಳು ಇರ್ತಾರೆ, ರಾಶಿಗಟ್ಟಲೆ ಸೈನ್ಯ ಇರ್ತದೆ, ಅಲ್ಲಿ ಸೂಚಿ ಭೇದನೆ ಮಾಡಿಕೊಂಡು ಹೋಗುವುದು ಬಹಳ ಚಂದ. ಭೀಮಸೇನನ್ನು ಎದುರಲ್ಲಿಡುವುದು, ದಾರಿ ಮಾಡಿಕೊಂಡು ಹೋಗ್ತಾನೆ, ನಾವೆಲ್ಲ ನುಗ್ಗುವುದು ಅಂತ ತಯಾರು ಮಾಡಿಕೊಂಡಿದ್ದಾರೆ. ಹೀಗಾಗಿ ಒಳ್ಳೆ ಧರ್ಮರಾಜ ನೋಡಿದ ಸೈನ್ಯ ನೋಡಿ ಗಾಬರಿ ಪಟ್ಟ. ಅರ್ಜುನ ಹತ್ರ ಹೇಳ್ತಾನೆ, ಅರ್ಜುನ, ಭೀಷ್ಮ ದ್ರೋಣರೆಲ್ಲ ಇದ್ದಾರಲ್ಲ, ಅವರಿಗೆಲ್ಲ ಹೊಡೆಯುವುದ, ಸಾಯಿಸುವುದು, ಎದುರಲ್ಲಿ ಅವರೇ ಬರ್ತಾ ಇದ್ದಾರಲ್ಲ. ಆಗ ಅರ್ಜುನ ಹೇಳ್ತಾನೆ, ಕ್ಷತ್ರ ಧರ್ಮ ಅಲ್ವಾ, ಕೃಷ್ಣ ಹೇಳಿದ್ದಲ್ವಾ, ಅವನ ನೇತೃತ್ವ ಅಲ್ವಾ, ಕೃಷ್ಣ ಹೇಳಿದಾಗೆ ಮಾಡುವುದು, ಅದಕ್ಕೇನು ಸಮಸ್ಯೆ ಅಂತಾನೆ. ಸರಿ ಅಂತಾನೆ. ಕೃಷ್ಣನ ಹತ್ರ ಕೇಳುವ ಕೃಷ್ಣ ಹೇಳ್ತಾನೆ, ಯುದ್ಧ ಅಲ್ವಾ, ಯುದ್ಧದಲ್ಲಿ ದುರ್ಗಮವಾದದ್ದನ್ನು ಪ್ರವೇಶ ಮಾಡಲಿಕ್ಕೆ ದುರ್ಗಾ ಸ್ತೋತ್ರ ಎಲ್ಲ ಮಾಡಬೇಕಂತಾನೆ. ಸರಿ, ದುರ್ಗಾ ಸ್ತೋತ್ರವನ್ನು ಹೇಳಿಕೊಡ್ತಾನೆ. ದುರ್ಗೆಗೆ ಕೈ ಮುಗಿತಾರೆ. ಎಂಥ ದುರ್ಗಮವಾದಂತಹ ಕೋಟೆ ಇದ್ದರೂ ಸೈನ್ಯ ಇದ್ದರೂ ಪ್ರವೇಶ ಮಾಡುವಾಗೆ ಆಗಲಿ ಅಂತ ಅವಳಿಂದ ಅನುಗ್ರಹ ಪಡಿತಾರೆ. ಹೀಗೆ ಬಹಳ ಉಮೇದಿನಿಂದ ಉತ್ಸಾಹದಿಂದ ಹೊರಟಿದ್ದಾಗ ಇತ್ತ ಯೋಚನೆ ಬಂತಂತೆ ಅರ್ಜುನನಿಗೆ, ನಾನೊಮ್ಮೆ ನೋಡಬೇಕಲ್ಲ, ಎರಡು ಸೇನೆ ನಡುವೆ ನನ್ನ ರಥ ನಿಲ್ಲಿಸು ಕೃಷ್ಣ ಅಂತ ಹೇಳಿಬಿಟ್ಟ. ಕೃಷ್ಣ ಕರ್ಕೊಂಡು ಹೋಗಿ ನಿಲ್ಲಿಸಿದ. ಅವನು ಹೇಳಿದ್ದು ಸೇನೆಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ ಅಂತಾನೆ. ನಿನಗೆಂತ ಗಾಬರಿ ಇಲ್ಲ, ನೀನು ಅಚ್ಯುತ, ನಿನಗೆಂಥದ್ದು ಕಳೆದು ಹೋಗುವುದಿಲ್ಲ, ಎಷ್ಟು ನಡುವೆ ನಿಲ್ಲಿಸಿದ್ರು ನಡೀತದೆ, ಹೋಗಿ ಬಿಡುವ ಅಂದಾನೆ. ಕೃಷ್ಣ ಹೋಗಿ ಭೀಷ್ಮದ್ರೋಣ ಪ್ರಮುಖತಃ ಅಂದ. ಹೋಗಿ ಹೋಗಿ ಎದೂರಲ್ಲಿ ನಿಲ್ಲಿಸಿದ್ದಾನೆ. ಭೀಷ್ಮದ್ರೋಣರು ಕಾಣುವಾಗೆ ನಿಲ್ಲಿಸಿ ಮಾತು ಹೇಳಿಬಿಟ್ಟ. ಉವಾಚ ಏನು ಅಂತ, ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೂನಿತಿ. ನೋಡು ಅರ್ಜುನ, ಬಂದ ಕುರುಗಳನ್ನು ಹೇಳಿಬಿಟ್ಟ. ಅಲ್ಲಿ ಕುರುಗಳಿರುವುದು ಬಹಳ ಕಡಿಮೆ ಜನ. ಅತ್ತ ಭೂರಿಶ್ರವನ ಒಂದು ಅಕ್ಷಯಣಿ ಸೈನ್ಯ ಬಂದಿದೆ, ಬಾಲಿಕ ರಾಜನದ್ದು. ಅದರಲ್ಲಿ ಬಾಲಿಕ ರಾಜ, ಅವನ ಮಗ ಸೋಮದತ್ತ, ಅವನ ಮಗ ಭೂರಿ ಭೂರಿಶ್ರವ ಸುಶಲ, ಅವರ ಮಕ್ಕಳು, ಇಲ್ಲಿ ನೂರು ಜನ ಕೌರವರು, ಅವರ ಮಕ್ಕಳು, ಇಷ್ಟು ಸೇರಿ ಒಂದು ಸಾವಿರ ಗಟ್ಟಲೆ ಇರಬಹುದು ಅಷ್ಟೆ. ಆದರೆ ಹೇಳುವಾಗ ಸ್ಪಷ್ಟವಾಗಿ ಕುರುಗಳನ್ನು ನೋಡು ಅಂತ ಹೇಳಿಬಿಟ್ಟ. ಈಗ ಒಂದು ಸರ್ತಿ ಕುರು ಬಾಂಧವ್ಯದ ಕೊಂಡಿ ನೆನಪಾಯಿತು. ಅದು ಹೇಳುವ ಶಬ್ದಗಳ ಚಮತ್ಕಾರ ಜಾಸ್ತಿ ಉಂಟು. ತೃತೀಯೋತಿಶಯ ಅಂತ ಹೇಳುವಾಗೆ ಮೂರನೇ ಅಕ್ಷರವನ್ನು ಬಗ್ಗಿಸುವುದು, ಅದು ತಮಿಳು ಭಾಷೆಯಲ್ಲಿ ಭಾರಿ ಜೋರಿ ಇರ್ತದೆ. ಅದು ಕಾವೋ ಗಾವೋ ಗೊತ್ತಿಲ್ಲ. ಆದ್ರಿಂದ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಗುರುನೀತಿ, ಅದು ಕುರುನೀತಿ ಆಗೋದು ಗುರುನಿ. ಅವರು ಓದುವುದು ಗುರುನ್ ಓದ್ತಾರೆ, ನೀವು ಗುರುನ್ ಬರೆದ್ರು ಗುರುನ್ ಓದ್ತಾರೆ, ಗುರುನ್ ಬರೆದ್ರು ಗುರುನ್ ಓದ್ತಾರೆ. ಅವರು ವರ್ಗದ ನಾಲ್ಕು ಅಕ್ಷರ ಒಂದೇ ಬಗೆ ಅವರಿಗೆ ಬರೆಯುವಾಗ. ಹಾಗಾಗಿ ಕೃಷ್ಣ ಗುರುಗಳನ್ನು ಹೇಳಿದ ಅಂತ ಅವನಿಗೆ ಗುರುತ್ವದ ನೆನಪಾಯಿತು, ಗುರುಗಳಲ್ಲಿಯೂ ಗುರುತ್ವದ ನೆನಪಾಯಿತು. ಹೌದಲ್ಲ ಅಂತ ಅತ್ತುಕೊಂಡ, ಬಿದ್ದುಕೊಂಡ, ಅವಲತ್ತುಕೊಂಡ, ಬಹಳಷ್ಟು ಕೂಗಾಡಿಕೊಂಡ. ಕೃಷ್ಣ ಏನು ಹೇಳಲಿಲ್ಲ, ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದ ಆಗಮಾಪಾಯಿನೋ ನಿತ್ಯ ತಾಂತಿ ದೀಕ್ಷ ಸ್ವಭಾರತ ಅಂತಾನೆ. ಇದೆಲ್ಲ ಮಾಮೂಲಿ ಮಾರಾಯರೆ, ಬಂದು ಹೋಗ್ತದೆ, ಅದನ್ನು ಸ್ವಲ್ಪ ಸಹಿಸಿಕೊಳ್ಳಬೇಕು ಅಂತ ಬಹಳ ಚಂದವಾದ ವೇದಾಂತದ ಪಾಠ ಮಾಡಿದ, ಜೀವ ನಿತ್ಯತ್ವದ ಕತೆ ಹೇಳಿದ, ದೇವರು ತಾನು ಅಂತ ಹೇಳಿದ. ಹೌದಾದರೆ ತೋರಿಸು ಅಂದಾಗ ವಿಶ್ವರೂಪವನ್ನು ತೋರಿಸಿದ. ಮಯೈವೈತೆ ನಿಯತ ಪೂರ್ವಮೇವ ಅಂತಾನೆ, ನಿಮಿತ್ತ ಮಾತ್ರ ಭವ ಸವ್ಯಸಾಚಿ, ನೀನು ಲೆಕ್ಕಕ್ಕೆ ಮಾತ್ರ ಇರು ಮಾರ, ಎಲ್ಲ ಮುಗಿಸಿದ್ದೇನೆ ಅಂದ. ಎಲ್ಲಿ ನೋಡ್ತಾನೆ ಭೀಷ್ಮದ್ರೋಣ ದಂಷ್ಟ್ರಾಕರಾಳಾಣಿತವೇ ವಿಷಾನಿ, ಬಹಳ ಅಂತ ಮಾಡಿಕೊಂಡ ಕೋರೆ ಹಲ್ಲುಳ್ಳ ಕೃಷ್ಣನ ಬಾಯೊಳಗೆ ಭೀಷ್ಮದ್ರೋಣರೆಲ್ಲ ನಜ್ಜುಗುಜ್ಜಾಗಿ ಹುಡಿ ಹುಡಿಯಾಗಿ ತಲೆಬುರುಡೆ ಸಮೇತ ಬೀಳುವುದನ್ನೆಲ್ಲ ನೋಡ್ತಾ ಇದ್ದಾನೆ, ಹೆದರಿಕೊಂಡಿದ್ದಾನೆ. ಬೇಡ ಕೃಷ್ಣ, ಇದು ವೈಭವದ ರೂಪ ಬೇಡ ನನಗೆ. ಅದೇ ತೇನೈವ ರೂಪೇಣ ಚತುರ್ಭುಜೇನ, ನಾಲ್ಕು ತೋಳಿನ ಆ ಚಂದವಾದ ಬಾರುಕೋಲು ಹಿಡಿದ ಶಂಕೆ ಹಿಡಿದ ರೂಪ ಸಾಕು ಅಂತಾನೆ. ಹಾಗೆ ಕೃಷ್ಣ ಕಾಣಿಸಿಕೊಳ್ಳುತ್ತಾನೆ. ಹೋಗಲಿ ಗಾಡಿ ಅಂತಾನೆ. ಇಬ್ಬರು ಶಂಕ ಓದ್ತಾರೆ. ಬಹಳ ಅದ್ಭುತವಾಗಿ ಮತ್ತೆ ಭೀಮಸೇನನ ಮುಂಚೂಣಿಯಲ್ಲಿ ಹೋರಾಟ ಆರಂಭ ಆಗ್ತದೆ. ಅದು ಮುಂದಿನ ಪರ್ವ, ಭೀಷ್ಮವಧ ಪರ್ವ, ಕೊನೆಯ ನಾಲ್ಕನೆಯ ಪರ್ವ. ವಾಸ್ತವವಾಗಿ ಭಗವದ್ಗೀತಾ ಪರ್ವ ಮುಗಿದ ಬಳಿಕ ಭೀಷ್ಮರು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಮೊದಲನೇ ದಿನ ಯುದ್ಧದಲ್ಲಿ ಉತ್ತರ ಕುಮಾರ ಸತ್ತಿರ್ತಾನೆ, ಶ್ವೇತನು ಸಾಯ್ತಾನೆ, ಅಪಹಾರ ಮಾಡುತ್ತಾರೆ. ಪಾಂಡವರಿಗೆ ಆವತ್ತು ಸ್ವಲ್ಪ ಸೋಲಿ ಇರ್ತದೆ, ಮೊದಲು ಯಾವತ್ತು ಹಾಗೆ ಕಹಿ ಇರ್ತದೆ, ಮತ್ತೆ ಸುಖ ಆಗ್ತದೆ ಅಂತ ಕ್ರಮ. ಎರಡನೇ ದಿನದ ಹೋರಾಟದಲ್ಲಿ ಭೀಮಸೇನ ಕಳಿಂಗನನ್ನು ಹೊಡೆದಿರ್ತಾನೆ. ಅವರಾವತ್ತು ಕ್ರೌಂಚ ವ್ಯೂಹದಲ್ಲಿ ಬಂದಿರ್ತಾರೆ. ಮೂರನೇ ದಿನ ಮತ್ತೆ ಹೋರಾಟ ನಡೆದಿದೆ. ಅಲ್ಲಿಯೂ ವಿಚಿತ್ರವಾದಂತಹ ಸನ್ನಿವೇಶಗಳನ್ನು ಮಾಡಿಕೊಂಡಿದ್ದಾರೆ. ಭೀಷ್ಮನ ಪ್ರತಾಪ ನೋಡಿ ಕೃಷ್ಣ ಚಕ್ರ ಹಿಡಿದಿದ್ದಾನೆ. ಏಯಾಂತು ತೇಯಾಂತು ಶನಿ ಪ್ರವೀರಾಹ ಏವಸ್ಥಿತ ಪ್ರಮುಖೇ ತೇಪಿಯಾಂತು.
ಭೀಷ್ಮಂ ರಥಾತ್ವಶ್ಯ ನಿಪತ್ಯಮಾನ ನಿಪಾತ್ಯಮಾನಂ ದ್ರೋಣಂಚ ಸಂಖ್ಯೆ ಸಗಣಂ ಮಯಾದ್ಯ. ಕೆಳಗೆ ಬಿದ್ದ ರಥದ ಒಂದು ಚಕ್ರವನ್ನು ಹಿಡ್ಕೊಂಡು ಕೃಷ್ಣ ಓಡಿದ್ದಾನೆ. ಭೀಷ್ಮನನ್ನು ಅಪ್ಪಚ್ಚಿ ಮಾಡಿಬಿಡ್ತೇನೆ, ಎಲ್ಲ ಮನೆಗೆ ಹೋಗಿ ನೀವು ಹೋರಾಟ ಮಾಡಬೇಡಿ, ಅರಸೊತ್ತಿಗೆ ನನಗೆ ಬೇಕಲ್ವಾ, ದ್ರೋಣನನ್ನು ಮುಗಿಸ್ತೇನೆ ಇವತ್ತು ಅಂತೇಳಿ ಅರ್ಜುನ ಹಾರಿ ಒಂದು ಕಾಲಿಡಿದಿದ್ದಾನೆ ಕೃಷ್ಣನದ್ದು. ಅರ್ಜುನನ್ನು ಸಮೇತ ಎಳ್ಕೊಂಡು ಹೋಗಿದ್ದಾನೆ ಸ್ವಲ್ಪ ದೂರ. ಮತ್ತೆ ಅರ್ಜುನ ಹೇಳ್ತಾನೆ, ದಮ್ಮಯ್ಯ ನಾನು ಹೋರಾಟ ಮಾಡ್ತೇನೆ, ನೀನು ಆಯುಧ ಹಿಡಿಲಿಕ್ಕಿಲ್ಲ. ಆಯ್ತು, ಬಂದ ಕೃಷ್ಣ ಮತ್ತೆ ಕೂತಿದ್ದಾನೆ. ಹೀಗೆ ಮೂರನೇ ದಿನದಂದೊಮ್ಮೆ ತೋರಿಸಿಕೊಟ್ಟ ಅವ ಚಕ್ರ ಆಯುಧ ಹಿಡಿಸ್ತೇನೆ ಅಂತ ಹೇಳಿದ್ದಕ್ಕೆ ಆಯುಧ ಹಿಡಿಸಿ ತೋರಿಸಿದ. ಮತ್ತೆ ನಾಲ್ಕನೇ ದಿನದ ಹೋರಾಟದಲ್ಲಿ ಮತ್ತೆ ವ್ಯೂಹವಾದ ರಚನೆ ಮಾಡಿದ್ದಾರೆ, ಜೋರು ಹೋರಾಟ ಮಾಡಿದ್ದಾರೆ. ಬಹಳ ಜೋರಾದ ಹೋರಾಟದಲ್ಲಿ ದೃಷ್ಟಕೇತು ಶಲನ ಮಕ್ಕಳನ್ನು ಹೊಡೆದಿದ್ದಾನೆ. ಮತ್ತೆ ಐದನೇ ದಿನದಲ್ಲಿ ಎರಡು ರೀತಿಯ ವ್ಯೂಹಗಳ ರಚನೆ ಆಗಿದೆ. ಶೇನ ವ್ಯೂಹ ಒಂದು ಕಡೆಯಲ್ಲಿ, ಮಕರ ವ್ಯೂಹ ಒಂದು ಕಡೆಯಲ್ಲಿ. ಇಲ್ಲಿ ಭೂರಿಶ್ರವಸ್ಸು ಹೋರಾಟ ಮಾಡುತ್ತಾ ಸಾತ್ಯಕಿ ಹತ್ತು ಮಕ್ಕಳನ್ನು ಕೊಂದಿದ್ದಾನೆ. ನಾಲ್ಕನೇ ದಿನ ಹೋರಾಟದಲ್ಲಿ ಎಂಟು ಮಕ್ಕಳನ್ನು, ಅಂಧನ ಎಂಟು ಮಕ್ಕಳನ್ನು, ಕುರುಡನ ಧೃತರಾಷ್ಟ್ರ ಎಂಟು ಮಕ್ಕಳನ್ನು ಭೀಮಸೇನ ಹೊಡೆದಾಕಿದ್ದಾನೆ. ಅವನು ಒಮ್ಮೊಮ್ಮೆಗೆ ಮುದ್ದೆ ಮುದ್ದೆ ಸಾಯಿಸುವುದು, ಒಂದೊಂದು ಎರಡೆರಡಲ್ಲ, ಬರುವುದು ಹಾಗೆ ಅವನೊಟ್ಟಿಗೆ ಹೋರಾಟಕ್ಕೆ, ಅಲ್ಲಲ್ಲೇ ಮುಗಿಸಿಬಿಡ್ತಾನೆ. ಮತ್ತೆ ಹಿಂದೆ ಹೋಗುವವರು ಯಾರಿಲ್ಲ ಹೋರಾಟಕ್ಕೆ ಬಂದವರಲ್ಲಿ. ಮತ್ತೆ ಆರನೇ ದಿನಕ್ಕೆ ಬಂದಾಗ, ಐದು ದಿನ ಆಯಿತು, ಆರನೇ ದಿನಕ್ಕೆ ಬಂದಾಗ ಅಲ್ಲಿಯೂ ಐದನೇ ದಿನದಲ್ಲಿ ಎರಡು ರೀತಿಯ, ಒಂದು ಕಡೆಯಲ್ಲಿ ಮಕರ ವ್ಯೂಹ ಆದರೆ ಕ್ರೌಂಚ ವ್ಯೂಹ ಇತ್ತು. ಆರನೇ ದಿನದಲ್ಲಿ ಏಳನೇ ದಿನಕ್ಕೆ ಬಂದಾಗ ದ್ರೋಣರ ಹೋರಾಟ ಆಗಿತ್ತು. ಘಟೋತ್ಕಜನು ಎರಡು ಮೂರು ದಿನದಲ್ಲಿ ಹೋರಾಟವನ್ನು ಬಹಳ ಜೋರಾಗಿ ಕೊಟ್ಟಿದ್ದ. ದ್ರೋಣರು ವಿರಾಟನ ಶಂಕನನ್ನು ಸಂಹಾರ ಮಾಡ್ತಾರೆ, ಮಗನನ್ನು. ಅತ್ತ ಶಕುನಿಯ ತಮ್ಮಂದಿರನ್ನೆಲ್ಲ ಇರಾವಂತ ಹೊಡಿತಾನೆ, ಅರ್ಜುನನ ಮಗ, ಹಾವಿನಲ್ಲಿ ಹುಟ್ಟಿ ಬಂದವ. ಇರಾವಂತನನ್ನು ಆರ್ಟಿಷೇಣ ಎನ್ನತಕ್ಕಂತಹ ರಕ್ಕಸ ಅವನು ಸಾಯಿಸ್ತಾನೆ. ಮತ್ತೊಮ್ಮೆ ಎಂಟನೇ ದಿನದ ಹೋರಾಟದಲ್ಲಿ ಇದೇ ರೀತಿಯಾಗಿ ಎಂಟು ಜನರನ್ನು ಬೆಳಿಗ್ಗೆ ಹೊಡೆದಾಕಿದ್ದಾನೆ ಕೌರವರನ್ನು. ಸಂಜೆ ಹೊತ್ತಿಗೆ ಮತ್ತಷ್ಟು ಮುದ್ದೆ ಜನರನ್ನು ಮಕ್ಕಳನ್ನು ಸಾಯಿಸಿದ್ದಾನೆ. ಹಾಗೆ ಹತ್ತಿಪ್ಪತ್ತೈದು ಜನ ಮುಗಿದೋಗಿದ್ದಾರೆ ಕೌರವರಲ್ಲಿ. ಇನ್ನು ಕೇವಲ ಹತ್ತಿಪ್ಪತ್ತೈದು ಜನ ಇರುವುದಷ್ಟೇ. ರಾತ್ರಿ ಹೋರಾಟದಲ್ಲಿ, ರಾತ್ರಿ ಹೊತ್ತಿನಲ್ಲಿ ಹೋರಾಟ ದಿನದಲ್ಲಿ ಎಂಟನೇ ದಿನದಲ್ಲಿ ಭೀಷ್ಮನಲ್ಲಿಗೆ ದುರ್ಯೋಧನ ಕೇಳ್ತಾನೆ, ನನ್ನ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ ನನ್ನ ತಮ್ಮಂದಿರ ಸಂಖ್ಯೆ ಕಮ್ಮಿ ಆಗ್ತಾ ಉಂಟಲ್ಲ ಅಂತ. ನಾನು ಹೋರಾಟ ಮಾಡ್ತಾ ಇದ್ದೇನಲ್ಲ ಜೋರಾಗಿ ಅಂದ. ಸಾಲದು, ನೀವು ಅವಕಾಶ ಕೊಡ್ತೀರಿ ಹೋಗಲಿಕ್ಕೆ ಹೋರಾಟಕ್ಕೆ ಪಾಂಡವರಿಗೆ ಅಂತಾನೆ. ಇಲ್ಲ, ಬಹಳಷ್ಟು ಮೂದಲಿಸ್ತಾನೆ, ಅದಕ್ಕೋಸ್ಕರ ಪಾಂಚಾಲರನ್ನೆಲ್ಲ ಮುಗಿಸ್ತೇನೆ ಅಂತ ಬಹಳ ಜೋರಾಗಿ ಒಂಬತ್ತನೇ ದಿನ ಭೀಷ್ಮ ಹೋರಾಟ ಕೊಟ್ಟಿದ್ದಾನೆ, ಕಾದಾಟ ಮಾಡಿದ್ದಾನೆ. ಇಲ್ಲಿ ಎಷ್ಟು ಅಪ್ಪಿಕೊಂಡ್ರು ಅರ್ಜುನ ಸುಮ್ಮನೆ ಇರ್ತಾನೆ. ಅವನು ನೂರಾರು ಬಾಣ ಹೊಡೆದ್ರೆ ಒಂದೆರಡು ಬಾಣ ಹೊಡೆಯುವುದಿವ, ಅವನು ಜೋರಾಗಿ ಹೊಡೆದ್ರೆ ಮೆಲ್ಲಕ್ಕೆ ಹೊಡೆದ, ಅಜ್ಜ ಅಲ್ವಾ ಅಂತ. ಅವನು ಸೋಲ್ತಾನೆ, ಬಹಳಷ್ಟು ಶ್ರಮ ಪಡ್ತಾನೆ ಅಂದಾಗ ಕೃಷ್ಣವನನ್ನು ಅಪ್ಪಿಕೊಂಡು ತನ್ನ ಬಲವನ್ನೆಲ್ಲ ಅವನಲ್ಲಿ, ತನ್ನ ಆವೇಶವನ್ನೆಲ್ಲ ನೆನಪಿಸಿಕೊಡ್ತಾನೆ. ಬಹಳ ವಿಚಿತ್ರವಾದ ಕಾದಾಟ ಆಗ್ತಾ ಇತ್ತು ಅಂತ ಸಂಜಯ್ ಹೇಳ್ತಾನೆ. ತತ ಉನ್ಮತ್ತವತ್ ರಾಜನ್ ನ ಪ್ರಜ್ಞಾಯತ ಕಿಂಚನ ಅಂತಾನೆ. ಹುಚ್ಚರಾಗಿ ಹೊಡೆದಾಡ್ತಾರೆ. ಶುರುವಾಗ ಚೆನ್ನಾಗಿರ್ತದೆ, ಮತ್ತೆ ಯಾರು ಎಂಥದ್ದು ಎಲ್ಲಿ ಅಂತ ಇಲ್ಲ.
ಹೋರಾಟದ ಆರಂಭದಲ್ಲಿ ಪ್ರಾಮುಖಾಹ ಸ್ಥಿತಾಷ್ಟೈವ ಪಾರ್ಥಾಹ, ಹೋರಾಟ ಮಾಡುವವರು ಪೂರ್ವ ದಿಕ್ಕಿನಲ್ಲಿ ಪಾಂಡವರು, ಪೂರ್ವ ದಿಕ್ಕಿಗೆ ಮುಖ ಹಾಕಿಕೊಂಡು, ಪಶ್ಚಿಮಕ್ಕೆ ಮೋರೆ ಹಾಕಿಕೊಂಡು ಕೌರವರಿದ್ದದ್ದು ಹೋರಾಟ ಮಾಡುವಾಗ. ಮತ್ತೇನಾಯಿತು ಗೊತ್ತಿಲ್ಲ ಅಂತ. ಯಾರಿಗೆ ಯಾರು ಹೊಡೆಯುವುದು? ಮೊದಲೆಲ್ಲ ಹೇಳಿಕೊಂಡಿದ್ರು ಪದಾತಿಗಳು ಪದಾತಿಗಳನ್ನು ಮಾತಾಡಿಸ್ಲಿಕ್ಕೆ ಹೊಡೆದಾಡ್ಲಿಕ್ಕೆ ಅಂತ, ಆನೆ ಮೇಲೆ ಕೂತವರು ಆನೆ ಮೇಲೆ ಕೂತವರನ್ನು ಹೊಡೆಯುವುದು ಅಂತ, ಕುದುರೆ ಮೇಲೆ ಇದ್ದವರು ಕುದುರೆ ಸವಾರನನ್ನು ಹಿಡಿಬೇಕು ಅಂತ, ರಥದವರು ರಥಕ್ಕೆ ಢೀ ಕೊಡ್ಲಿಕ್ಕೆ ಅಂತ. ಇದು ಏನೇನಾಯ್ತಂತೆ ಮತ್ತೆ ಯಾವುದೂ ಇಲ್ಲ, ಯಾವ ನಿಯಮಗಳು ಅಲ್ಲಿ ಇರಲಿಲ್ಲ. ಕೊನೆಗೆ ಎಷ್ಟು ಜೋರಿತ್ತು ಕೇಳಿದರೆ ಓಡುವವರನ್ನು ಮುಟ್ಟಬಾರದು ಅಂತಿತ್ತು ಪಲಾಯನಗಾರರನ್ನು. ಅವರ ಬೆನ್ನ ಹಿಂದೆ ಬಾಣ ಬಿಟ್ಟವರಿದ್ದಾರಂತೆ, ಹೇಡಿಗಳು ಅಂತಾರೆ, ಓಡಿದವರಿಗೆಲ್ಲ ಬಾಣ ಬಿಟ್ಟವರಿಗೆ ಅಂತಾರೆ. ಹೀಗೆ ಬಹಳ ಜೋರಾಗಿ ಹುಚ್ಚುಚ್ಚು ಆವಿಷ್ಟಾಹ ಇವ ಪಾಂಡವಾಹ ಕುರುಭಿಸ್ಸಹ ಯುದ್ಧಂತ ಅಂತಾನೆ. ಏನು ಆವೇಶಭರಿತರಾಗಿ ಪಾಂಡವರು ಹೋರಾಟ ಮಾಡಿದ್ದಾರೆ ಅಂದ್ರೆ ಯಾರ ಆವೇಶ? ದೇವರ ಆವೇಶ. ಹೌದಂತ ತಾಳೋ ಹೇಳುತ್ತೆ, ಹೌದು ಅಂತ ಧ್ವನಿ. ಭಗವಂತನ ವಿಶೇಷವಾದ ಪ್ರವೇಶಕ್ಕೆ ಸೇರಿಕೊಂಡು ಸಂಹಾರ ಕಾರ್ಯದಲ್ಲಿ ಧೂರ ಅರ್ಜುನೇನ ಓಡವ್ಯ ತ್ವಯಿ ಭಾರ ಸಮಾಯಿತ ಭೀಮಸೇನ ಅಂತಾನೆ ಕೃಷ್ಣ. ಹೋರಾಟದ ಅಂಗಳದಲ್ಲಿ ಪರಿಪೂರ್ಣವಾದ ಭಾರ ನಿನ್ನ ಮೇಲೆ ಇದೆ, ಅರ್ಜುನ ಎಳ್ಕೊಂಡು ಹೋಗ್ಲಿಕ್ಕಿದ್ದಾನೆ ಗಾಡಿಯನ್ನು ಅಂತಾನೆ. ಹಾಗಾಗಿ ಅರ್ಜುನ ಭೀಮಸೇನ ಹೆಸರಲ್ಲಿ ಭೀಮಾರ್ಜುನ ಸಮಾಯುಧಿ ಅಂತ ಕೌರವನ ಕಣ್ಣಿಗೆ ಕಂಡಿದೆ. ಪಾಂಡವರ ಪಕ್ಷದಲ್ಲಿ ಕೂತವರೆಲ್ಲ ಭೀಮಾರ್ಜುನರಂತೆ ಇರಲಿಕ್ಕೆ ಕಾರಣ ಅವರೊಳಗಿರ್ತಕ್ಕ ಭಗವಂತನ ವಿಶೇಷ ಶಕ್ತಿ. ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತ ಮೇವ ಅಂದದ್ದು ರಣಾಂಗಣದಲ್ಲಿ ಪ್ರತಿಯೊಂದು ವ್ಯಕ್ತಿಯೂ ಆಗಿಬಿಟ್ಟಿದೆ. ಅಂತಹ ಹೋರಾಟದಲ್ಲಿ ಮಗದೊಮ್ಮೆ ಕೃಷ್ಣ ಚಕ್ರ ಹಿಡಿದು ಭೀಷ್ಮನಲ್ಲಿಗೆ ಒಡಿದ್ದಾನೆ. ಭೀಷ್ಮ ಬಹಳ ಜೋರಾದ ಹರಿತವಾದ ಆಯುಧಗಳಿಂದ ಸಾರಥಿಗೆ ಹೊಡೆದಿದ್ದಾನೆ. ಕವಚ ತರಿದಿದೆ, ಕೆಸರು ಮೈಗೆ ಹತ್ತಿದೆ, ಬೆವರಿನಿಂದಾಗಿ ಮೋರೆ ಬಾಡಿದೆ, ಕೃಷ್ಣನ ಕೂದಲುಗಳು ನಿಮಿರಿ ನಿಂತಿದೆ. ಮತ್ತೆ ಜೋರಾಗಿ ಆವೇಶದಿಂದ ಕೃಷ್ಣ ಭೀಷ್ಮನಲ್ಲಿಗೆ ಬಂದ. ಭೀಷ್ಮ ಹೇಳ್ತಾನೆ, ಬಾ ಹೊಡೆದು ಬಿಡು ಅಂತ. ಆದರೆ ಅರ್ಜುನ ಹಿಂದಕ್ಕೆ ಕರೆದಿದ್ದಾನೆ, ನನ್ನ ಕೆಲಸ ಅಂತ. ಹಾಗೆ ಮತ್ತೆ ಯಥಾ ಪ್ರಕಾರ ಹಿಂದಿನಂತೆ ಹೋರಾಟವನ್ನು ಅರ್ಜುನನ ಮೇಲೆ ಭಾರವಹಿಸಿ ಆವತ್ತು ಹೋರಾಟ ಮುಗಿದಿದೆ. ರಾತ್ರಿ ಭೀಷ್ಮನಲ್ಲಿಗೆ ಪಾಂಡವರು ಪ್ರವೇಶ ಮಾಡಿದ್ದಾರೆ ಇವತ್ತು. ಅಜ ಎಂಥದ್ದು, ಹೇಗೆ ಸಾಯ್ತೀರಿ? ಮೊದಲ ದಿವಸವೇ ಹೋರಾಟದ ಅಂಗಳದಲ್ಲಿ ಭೀಷ್ಮನಲ್ಲಿಗೆ ಧರ್ಮರಾಜ ಕೈ ಮೇಲೆ ಎತ್ತಿ ಹೋಗಿದ್ದ. ಎಲ್ಲರೂ ನೋಡ್ತಾ ಇದ್ದಾರೆ. ಹೋರಾಟದ ಮುಂಚೆ ಭೀಷ್ಮರ ರಥಕ್ಕೆ ಸುತ್ತು ಬಂದು ನಮಸ್ಕಾರ ಮಾಡಿ ಬಂದಿದ್ದ. ಭೀಷ್ಮರು ಹೇಳ್ತಾರೆ, ನಿನಗೆ ಜಯ ಆಗಲಿ ಅಂತ, ನೀನು ಬಾರದಿದ್ರೆ ನಾನು ಶಾಪ ಹಾಕ್ತಿದ್ದೆ, ಒಳ್ಳೇದಾಯಿತು ಅಂತ. ಅಲ್ಲಿಂದ ದ್ರೋಣರ ರಥಕ್ಕೆ ಸುತ್ತು ಬಂದು ದ್ರೋಣರಿಗೆ ನಮಸ್ಕಾರ ಮಾಡಿ ಧರ್ಮರಾಜ ಕೇಳಿದ್ದ, ಜಯ ಆಗಲಿ ಹೇಳಿಬಿಡಿ ಅಂತ. ಜಯ ಆಗಿತು ನಿನಗೆ ಅಂತ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಮೊದಲೇ ಜಯವನ್ನು ಕೇಳಿಕೊಂಡು ಬಂದವ ಭೀಷ್ಮರ ಹತ್ರ ಹೇಳ್ತಾನೆ, ನಿಮ್ಮದು ಜಯ ಆಗಲಿ ಎಲ್ಲಿ ಉಂಟು, ಹತ್ತು ದಿನ ಆಗ್ತಾ ಬಂತಲ್ಲ ನಾಳೆಗೆ ಅಂತ.
ಒಂದು ಉಪಾಯ ಉಂಟು ಹೇಳ್ತಾನೆ. ಎಂಥದ್ದು ಅದು? ನಾನು ಹುಡುಗಿ ಇದ್ದ ಎದುರಲ್ಲಿ ಹೋರಾಡುವುದಿಲ್ಲಲ್ಲ ಅಂತ, ನಿಮ್ಮಲ್ಲಿ ಶಿಖಂಡಿ ಇದ್ದಾನಲ್ಲ ಅವನು ಅದಕ್ಕೆ ಹುಟ್ಟಿದ್ದು ಅಂತ. ಸರಿ ಅಂತ ಮರುದಿನ ಅರ್ಜುನ ರಥದಲ್ಲಿ ಶಿಖಂಡಿ ಕೃಷ್ಣನ ನೇತೃತ್ವದಲ್ಲಿ ಹೋರಾಟಕ್ಕೆ ಭೀಷ್ಮನಲ್ಲಿಗೆ ಹೋಗಿದ್ದಾರೆ. ಬಹಳ ಜೋರಾದ ಕಾದಾಟ ಆಗಿದೆ, ಚೆನ್ನಾಗಿ ಪೆಟ್ಟು ತಿಂದಿದ್ದಾರೆ. ಯಾರೂ ಹತ್ತಿರ ಬರದಂತೆ ಮೊದಲೇ ಹೇಳಿದ್ದ ದುರ್ಯೋಧನ, ಭೀಷ್ಮಮೇವ ಅಭಿರಕ್ಷಂತು ಭವಂತ ಸರ್ವ ಏವ ಹಿ ಅಂತ, ಎಲ್ಲರೂ ಭೀಷ್ಮನನ್ನು ಕಾಪಾಡಲಿ, ಅವ ಎಲ್ಲರನ್ನು ಮುಗಿಸ್ತಾನೆ ಅಂತ, ಅದೇ ಮುಖ್ಯ ಅಂತ. ಇವತ್ತು ಅದನ್ನೇ ಮಾಡಿದರು. ಎಲ್ಲ ಸುತ್ತಮುತ್ತಲ ಎಲ್ಲರಲ್ಲೂ ಅರ್ಜುನ ಓಡಾಡಿಸಿದ್ದಾನೆ. ಯಾವೊಬ್ಬನು ಭೀಷ್ಮನ ಹತ್ತಿರ ಬರಲಿಕ್ಕಿಲ್ಲ, ಮೈಲು ದೂರದಲ್ಲಿ ಯಾರೊಬ್ಬನು ಬರಲಿಕ್ಕಿಲ್ಲ. ಆ ರೀತಿಯ ಎಲ್ಲರನ್ನು ಓಡಿಸಿ ಕೇವಲ ಭೀಷ್ಮನ ಮೇಲೆ ಬಾಣ ಪ್ರಯೋಗ ಮಾಡಿದ್ದಾನೆ. ಎರಡು ಎರಡು ಇಂಚು ಜಾಗವೂ ಭೀಷ್ಮನ ಮೈಯಲ್ಲಿಲ್ಲಂತೆ, ಅಷ್ಟು ಬಾಣಗಳನ್ನು ಚಚ್ಚಿದ್ದಾನೆ. ಭೀಷ್ಮ ರಥದಿಂದ ಬಾಣ ಸಮೇತ ಕೆಳಗೆ ಬಿದ್ದಿದ್ದಾನೆ. ಭೀಷ್ಮ ಕೂಗ್ತಾ ಇದ್ದಾನೆ, ನೇಮೇ ಬಾಣಾಹ ಶಿಖಂಡಿನಃ ಅರ್ಜುನ ಸೀಮೆ ಬಾಣಾಹ ಅಂತ. ಇದು ಅರ್ಜುನನ ಬಾಣ, ನನ್ನ ಮೈಯನ್ನು ಹೊಕ್ಕಿದೆ, ಇದು ಶಿಖಂಡಿದ್ದಲ್ಲ, ಇದು ಶಿಖಂಡಿಯ ಪ್ರತಾಪದಲ್ಲಿಲ್ಲ, ಶಿಖಂಡಿಯ ಪ್ರತಾಪದಲ್ಲಿ ನನ್ನ ಚರ್ಮವು ಹರಿಲಿಕ್ಕಿಲ್ಲ, ಕವಚವು ಬಿರಿಲಿಕ್ಕಿಲ್ಲ ಅಂತ ಇಡೀ ಬಾಣದ ಮೈಯಲ್ಲಿ ಕೆಳಗೆ ಬಿದ್ದಿದ್ದಾನೆ. ಕ್ಷತ್ರಿಯರು ಹೀಗೆ ಬಾಣದ ಮೈಯಲ್ಲಿ ಧರೆಯನ್ನು ಮುಟ್ಟದಂತೆ ಬೀಳಬೇಕು ಎನ್ನುವುದು ಧರ್ಮ ಅಂತ ಬೇರೆ ಹೇಳ್ತಾ ಇದ್ದಾನೆ. ವೈದ್ಯರೆಲ್ಲ ಹತ್ತಿರ ಬಂದಿದ್ದಾರೆ, ಯಾರು ಬರೋದು ಬೇಡ, ಅವರಿಗೆ ದಕ್ಷಿಣ ಕೊಟ್ಟು ಕಳಿಸಿ ಅಂದ. ಹೀಗೆ ಸಾಯುವುದು ನನಗಿಷ್ಟವೇ, ಇದು ವೀರ ಮರಣ ಅನ್ನಿಸ್ತದೆ, ಹೋಗಲಿ ಅಂತಾನೆ. ಹಾಗಾಗಿ ಯಾವುದೇ ವೈದ್ಯಕ್ಕೂ ನಿಲುಕದೆ ಬಾಣವನ್ನು ಕಿತ್ತುಕೊಳ್ಳದೆ ಬಿದ್ದಲ್ಲಿಯೇ ಜೊತಾಡ್ತಾ ಉಂಟು ಮಂಡೆ ಅಂತಾನೆ. ಎಲ್ಲ ಒಂದಿಷ್ಟು ತಲೆಗಿಂಬು ತರಲಿಕ್ಕೆಲ್ಲ ಹೊರಟರು, ಹ್ಮ್ ಅದಲ್ಲ ಅಂತಾನೆ. ಅರ್ಜುನಲ್ಲಿ ಹೇಳ್ತಾನೆ. ಅರ್ಜುನ ಕಣ್ಣೀರು ಹಾಕಿಕೊಂಡು ಮತ್ತೆ ಮೂರು ಬಾಣವನ್ನು ಎತ್ತಿದ್ದಾನೆ. ಮೂರು ಬಾಣದಿಂದ ಅವನ ತಲೆಗೆ ಇಂಬು ಕೊಟ್ಟಿದ್ದಾನೆ, ಕಬೆಯ ಹಾಗೆ ಸಿಕ್ಕಿಸಿ ಬಿಟ್ಟಿದ್ದಾನೆ, ಕುತ್ತಿಗೆ ಜೊತಾಡೋದನ್ನು ನಿಲ್ಲಿಸಿದ್ದಾನೆ. ಮೂರು ಬಾಣದಿಂದ ತ್ರಿಪಾದಿ, ಮೂರು ಬಾಣದಿಂದ ಭೀಷ್ಮನ ತಲೆ ಬೀಳುವುದು ನಿಂತಿದೆ, ಜೋತಾಡುವುದು ನಿಂತಿದೆ. ಹಾಗೆ ಮಲಗಿದ್ದಾನೆ. ಬಾಯಾರಿಕೆ ಅಂದ, ಪಾನೀಯ ಮಿತಿ ಅಂತ ಅಂತಾನೆ. ಎಲ್ಲರೂ ಕುಡಿಲಿಕ್ಕೆ ಅಂತ ತರ್ತಾರೆ, ಅರಮನೆಯ ಪಾನಕಗಳೆಲ್ಲ ಬರ್ತದೆ, ಅಲ್ಲಿ ಶಿಬಿರ ಮಾಡಿಕೊಂಡಿದ್ದಾರೆ ಅವರು ಮೊದಲೇ. ಅದಲ್ಲ ಅಂತಾನೆ. ಅರ್ಜುನಲ್ಲಿ ಹೇಳುವಂತಾನೆ, ದೂರದಲ್ಲಿದ್ದಾನೆ ಅರ್ಜುನ, ಬೆಳೆಸಿದವಲ್ವ, ಧರ್ಮರಾಜ ನಡಗ್ತಾ ಇದ್ದಾನೆ ಬೇರೆ, ಎಲ್ಲರೂ ಶಸ್ತ್ರನ್ಯಾಸ ಮಾಡಿದ್ದಾರೆ. ಹೇಗೆ ಕೃಷ್ಣ ಬರ್ತಾನೆ ವೃಕಸ್ಥಳದಿಂದ ಅಂದಾಗ ನಚ ಕಶ್ಚಿತ್ ಗೃಹೇ ತ್ವಾಸೀತ್ ಅಂತಾನೆ ರಾಜನ್. ಸಂಜಯ್ ಹೇಳ್ತಾನೆ, ಒಬ್ಬ ಒಬ್ಬ ಮನೆಯಲ್ಲಿ ಇರಲಿಲ್ಲಂತೆ, ಕೃಷ್ಣನ ನೋಡಲಿಕ್ಕೆ ದಾರಿಗೆ ಬಂದಿದ್ದಾರೆ, ಕೃಷ್ಣ ಬರ್ತಾನೆ ಅಂತ. ಹಾಗೆ ಇಲ್ಲಿ ಒಬ್ಬ ಯೋಧನು ಸಹ ಆಯುಧ ಹಿಡಿದಿಲ್ಲ, ಎಸೆದು ಭೀಷ್ಮನಲ್ಲಿ ನುಗ್ಗಿದ್ದಾರೆ, ಭೀಷ್ಮ ಬಿದ್ದಿದ್ದಾನೆ ಅಂತ. ಆಗ ಅರ್ಜುನನನ್ನು ಕರೆದಾಗ ಅರ್ಜುನ ಬಂದಿದ್ದಾನೆ. ನನಗೆ ನೀರು ಅಂದ.
ಅರ್ಜುನ ಮತ್ತೆ ರಥವನ್ನು ಹತ್ತಿದ್ದಾನೆ. ಎಲ್ಲರಿಗೂ ಆಶ್ಚರ್ಯ ಆಗ್ತಾ ಇದೆ. ರಥದ ಮೇಲೆ ನಿಂತು ಭೀಷ್ಮನಿಗೆ ಪ್ರದಕ್ಷಿಣೆ ಬಂದಿದ್ದಾನೆ. ಬಿದ್ದ ಭೀಷ್ಮನಿಗೆ ಪರ್ಜನ್ಯಾಸ್ತ್ರವನ್ನು ನೆನಪಿಸಿಕೊಂಡಿದ್ದಾನೆ. ನೆಲಕ್ಕೆ ಬಾಣವನ್ನು ಪ್ರಯೋಗ ಮಾಡಿದ್ದಾನೆ ಭೀಷ್ಮನ ಬಲಬದಿಯಲ್ಲಿ. ಭೀಷ್ಮರು ನೋಡ್ತಾ ಇದ್ದಾರೆ, ಇನ್ನು ದಕ್ಷಿಣಾಯನ ಇದೆ, ಉತ್ತರಾಯಣ ಬರಲಿಲ್ಲ ಅಂತ ಪ್ರಾಣಧಾರಣೆ ಮಾಡಲಿಕ್ಕೆ ಕೂತಿದ್ದಾರೆ. ಗಂಗೆಯು ಹೇಳಿ ಕಳಿಸ್ತಾಳೆ ಋಷಿಗಳಲ್ಲಿ. ಋಷಿಗಳು ಹಕ್ಕಿಯ ರೂಪದಲ್ಲಿ ಭೀಷ್ಮರಿಗೆ ಸನ್ನೆ ಮಾಡ್ತಾರೆ, ಇನ್ನು ಕಾಲ ಸಮೀಪ ಇದೆ, ಆಗಲಿಲ್ಲ ಅಂತ. ಸರಿ ಅಂತೇಳಿ ಭೀಷ್ಮರು ಇದ್ದಾರೆ. ಭೀಷ್ಮರ ಬಲಬದಿಯಲ್ಲಿ ಬಾಣಪ್ರಯೋಗ ಮಾಡಿ ನೆಲದಡಿಯಿಂದ ಗಂಗೆಯನ್ನು ಭೀಷ್ಮನ ಬಾಯಿಗೇ ಬೀಳುವಂತೆ ಮಾಡಿದ್ದಾನೆ. ಪ್ರತಾಪ ನೋಡಿದ ಭೀಷ್ಮರು ಹೇಳ್ತಾರೆ, ನೋಡಿದ್ರಿಯಾ ಅರ್ಜುನನ ಪ್ರತಾಪ? ಮನಸ ಇಚ್ಛೆ ಖುಷಿಯಲ್ಲಿ ನೀರು ಕುಡಿದು ತೃಪ್ತಿ ಪಡೆದ್ರಂತೆ ಬೇಕಾದಷ್ಟು. ಪಾತಾಳ ಗಂಗೆ ಮತ್ತೆ ಬಾಯಿಗೆ ಬಿದ್ದಿದೆ, ಭಗವಂತನ ತೀರ್ಥ. ಅದನ್ನು ಕುಡಿದು ಕೊನೆಯ ಗಳಿಗೆಯಲ್ಲಿ ಜಪ ಮಾಡುತ್ತಾ ಕೂತ್ರವರು ವಾಸ್ತವವಾಗಿ ಅಂತಾರೆ. ಎಲ್ಲ ಹೇಳ್ತಾರೆ ಭೀಷ್ಮದಂತ ಅಸ್ತು ಅಂತಾರೆ, ಯುದ್ಧ ಭೀಷ್ಮನಲ್ಲಿಗೆ ಕೊನೆಯಾಗಲಿ ಅಂತಾರೆ. ತನ್ನ ಹೆಸರು ಹೇಳಿಕೊಂಡು ಹೇಳ್ತಾರೆ, ಭೀಷ್ಮ ಪ್ರತಾಪದಿಂದ ಹೋರಾಟ ಆಗಿದೆ, ಹತ್ತು ದಿನ ನಡೆದಿದೆ, ಏನು ಆಗಲಿಲ್ಲ, ಪಾಂಡವರೇನು ಆಗುವುದಿಲ್ಲ, ಕೃಷ್ಣ ರಕ್ಷಣೆ ಇರುವವರೆಗೆ ಏನು ಮಾಡಲಿಕ್ಕೆ ಬರುವುದಿಲ್ಲ, ನಾನೇ ಕೊನೆಯಾಗಲಿ, ನೀವು ಶಾಂತಿ ಕಾಪಾಡಿಕೊಳ್ಳಿ, ಸಂಧಾನ ಆಗಲಿ ಅಂತ ಕೌರವನಿಗೆ ಹೇಳ್ತಾನೆ. ಮಾತಾಡಲಿಲ್ಲ ಯಾರು. ಹಾಗೆ ಭೀಷ್ಮ ಅಲ್ಲಿಗೆ ಉತ್ತರಾಯಣದ ನಿರೀಕ್ಷೆಯಲ್ಲಿ ಮಲಗಿದ, ಜಪ ಮಾಡ್ತಾ ಇದ್ದ, ಕೋಟೆ ಕಟ್ಟಲಿಕ್ಕೆ ಹೇಳಿದ್ದ. ಮತ್ತೆ ಬಾಣಗಳ ಕೋಟೆಯನ್ನು ಮಾಡಿದ್ದಾರೆ. ಭೀಷ್ಮ ಬಿದ್ದಲ್ಲಿಗೆ ಯಾರು ಬರದಂತೆ ಆಗದಂತೆ ದೂರದಲ್ಲಿ ಮತ್ತೆ ಕಾವಲುಗಾರರನ್ನು ಇಟ್ಟಿದ್ದಾರೆ. ಕೊನೆಗೆ ರಾತ್ರಿ ಬಹಳಷ್ಟು ಗಾಬರಿಯಿಂದಲೇ ಕರ್ಣ ಬಂದಿದ್ದಾನೆ. ಭೀಷ್ಮರ ಕಾಲು ಹಿಡಿದು ನಮಿಸಿದ್ದಾನೆ. ನಾನು ರಾಧೇಯ, ಗೊತ್ತು ಕೌಂತೇಯ ಅಂತಾನೆ ಭೀಷ್ಮ. ಯುದ್ಧ ಸಾಕು ಮಾಡು ಅಂತಾನೆ. ಆಗುವುದಿಲ್ಲ ಅಜ್ಜ ಅಂತಾನೆ. ನಾನು ದುರ್ಯೋಧನನ ಪಕ್ಷದಲ್ಲಿ ಕೂತಿದ್ದೇನೆ, ನಿಮ್ಮ ಒಪ್ಪಿಗೆ ಬೇಕು ನನಗೆ ಹೋರಾಟಕ್ಕೆ, ಅದಕ್ಕೆ ಬಂದೆ ಅಂದ. ಆಗಲಿ ಅಂದರು. ಯತಕೃಷ್ಣ ತಥೋ ಧರ್ಮ ಯಥೋ ಧರ್ಮ ತಥೋ ಜಯ. ಇದು ಸುಮಾರು ಬಾರಿ ಈ ಪರ್ವದಲ್ಲಿ ಬಂದ ಮಾತುಗಳು. ಎಲ್ಲಿ ಕೃಷ್ಣ ಇರ್ತಾನೆ ಅಲ್ಲಿ ಧರ್ಮ ಇರ್ತದೆ, ಎಲ್ಲಿ ಧರ್ಮ ಇರ್ತದೆ ಅಲ್ಲಿ ಜಯ ಆಗ್ತದೆ. ಈ ಮಾತಿನ ಜೊತೆಯಲ್ಲಿ ಭೀಷ್ಮನ ಬಹಳ ದೊಡ್ಡದಾದ ಪ್ರತಾಪ ಮತ್ತೆ ಕೃಷ್ಣನ ಚಿಂತನೆ. ವಂದನೆಗಳು. ಶ್ರೀಕೃಷ್ಣಾರ್ಪಣಮಸ್ತು. ನಾರಾಯಣ.